ಹಬ್ಬದ ರಜೆ ಮುಗಿಸಿ ಬೆಂಗಳೂರಿಗೆ ಜನ ವಾಪಸ್ಸಾಗಿದ್ದಾರೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲೂ ಜನ ದಟ್ಟಣೆ ಕಂಡು ಬಂದಿದೆ. ಬೆಂಗಳೂರಲ್ಲಿ ಬಿಎಂಟಿಸಿ ಬಸ್ಗಳು ಸಂಪೂರ್ಣ ರಶ್ ಆಗಿವೆ. ಇನ್ನು ಸಾಲು ಸಾಲು ರಜೆ ಹಿನ್ನೆಲೆ ಊರಿಗೆ ತೆರಳಿದಂತಹ ಜನ ವಾಪಸ್ಸಾಗಿದ್ದಾರೆ. ಜೊತೆಗೆ 3 ದಿನ ದೀಪಾವಳಿ ರಜೆ, ಅದರ ಹಿಂದೆ 2 ದಿನ ವೀಕೆಂಡ್, ಸೊ ಎಲ್ಲ ಸೇರಿ 5 ದಿನಗಳು ರಜೆ ಇತ್ತು. ಹೀಗಾಗಿ ಎಲ್ಲರೂ ಕೂಡ ತಮ್ಮ ಊರಿನತ್ತ ಮುಖ ಮಾಡಿದ್ರು. ಇದೀಗ ಮತ್ತೆ ಎಲ್ಲ ವಾಪಸ್ ಬಂದಿದ್ದಾರೆ. ಹಬ್ಬಕ್ಕೆ ಊರಿನತ್ತ ಹೋಗಿದ್ರು 40 ಲಕ್ಷಕ್ಕೂ ಹೆಚ್ಚು ಜನ. ಇನ್ನು ಬೆಂಗಳೂರಿನಲ್ಲಿ ಈ ರೀತಿ ಏಕಾಏಕಿ ಎಲ್ಲರೂ ವಾಪಸ್ ಬಂದಿರೋದ್ರಿಂದ ಸಂಚಾರ ದಟ್ಟಣೆ ಹೆಚ್ಚಾಗಿದೆ. ಮನೆಗಳತ್ತ ಹೋಗಲು ಬಿಎಂಟಿಸಿ ಬಸ್ಗಳತ್ತ ಮುಖ ಮಾಡಿದ್ದಾರೆ ಜನ. ಹಬ್ಬಕ್ಕೆ ಅಂತ ಊರಿನತ್ತ ಹೋಗಿದ್ರು 40 ಲಕ್ಷಕ್ಕೂ ಹೆಚ್ಚು ಜನ. ಇದೀಗ ಮತ್ತೆ ಕೆಲಸಕ್ಕೆ ವಾಪಸ್ ಆಗ್ತಿದ್ದಾರೆ ಮಂದಿ. ಹೀಗಾಗಿ ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲಿ ಸಾಕಷ್ಟು ಜನದಟ್ಟಣೆ ಕಂಡು ಬಂದಿದೆ. ಬಿಎಂಟಿಸಿ ಬಸ್ಗಳು ಸಂಪೂರ್ಣ ರಶ್ ಆಗಿವೆ. ಇನ್ನು ಈ ಒಂದು 5 ದಿನ ಬೆಂಗಳೂರಲ್ಲಿ ಅಷ್ಟೊಂದು ಅಂದರೆ ಟ್ರಾಫಿಕ್ ಸಮಸ್ಯೆ ಇರಲಿಲ್ಲ, ರೋಡ್ಗಳೆಲ್ಲ ಖಾಲಿ ಖಾಲಿಯಾಗಿದ್ವು ಒಂದು ಮಟ್ಟಿಗೆ. ಆದರೆ ಇದೀಗ ಮತ್ತೆ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಎಲ್ಲರೂ ಅಂದರೆ 40 ಲಕ್ಷಕ್ಕೂ ಹೆಚ್ಚು ಜನ ತಮ್ಮ ಊರುಗಳತ್ತ ತೆರಳಿದ್ರು. ಈಗ ಮತ್ತೆ ಕೆಲಸಕ್ಕಾಗಿ ಎಲ್ಲ ವಾಪಸ್ ಬಂದಿದ್ದಾರೆ. ಹೀಗಾಗಿ ಬೆಂಗಳೂರಲ್ಲಿ ಬಿಎಂಟಿಸಿ ಬಸ್ಗಳು ಸಂಪೂರ್ಣ ರಶ್ ಆಗಿವೆ. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲೂ ಜನ ದಟ್ಟಣೆ ಹೆಚ್ಚಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಇದು ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದ ದೃಶ್ಯಗಳು. ಕ್ಯೂ ನಿಂತ್ಕೊಂಡು ಒಬ್ಬೊಬ್ಬರಾಗಿ ಚಲಿಸ್ತಾ ಇರುವಂಥದ್ದು. ಸಾಲು ಸಾಲು ರಜೆ ಹಿನ್ನೆಲೆ ಎಲ್ಲರೂ ಕೂಡ ಊರಿಗೆ ತೆರಳಿದ್ರು. ಅಂದರೆ 3 ದಿನಗಳ ದೀಪಾವಳಿ ರಜೆ ಹಾಗೂ ವೀಕೆಂಡ್ ಸೇರಿ 5 ದಿನ ರಜೆ ಇತ್ತು. ಹೀಗಾಗಿ ಹಬ್ಬಕ್ಕೆ ಊರಿನತ್ತ ಹೋಗಿದ್ರು 40 ಲಕ್ಷಕ್ಕೂ ಹೆಚ್ಚು ಜನ.